ಸರ್ಕಾರ ಬಂದಾಗ ಬಂಧುಗಳೇ, ಅದು ಯಾವಾಗಲೇ ಬರಲಿ, ಅದು ಕೇಂದ್ರದಲ್ಲಿ ಬರಲಿ, ರಾಜ್ಯದಲ್ಲಿ ಬರಲಿ, ಎಲ್ಲರನ್ನ ಒಳಗೊಂಡಂತ ಸಮಾನ ಅವಕಾಶವನ್ನ ಕೊಡುವಂತ, ಎಲ್ಲರ ಅಭಿವೃದ್ಧಿಯನ್ನ ಬಯಸುವಂತ ಸರ್ಕಾರ ಕಾಂಗ್ರೆಸ್ ಪಕ್ಷದ ಸರ್ಕಾರ ಯಾವಾಗಲೇ ಬಂದರೂ ಅದು ತೆಗೆದುಕೊಳ್ಳುತ್ತೆ ನಿರ್ಧಾರವನ್ನಂತ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನೋಡಿ, ಮಹಿಳೆಯರಿಗಾಗಿ ಅನೇಕ ಕಾರ್ಯಕ್ರಮವನ್ನು ತೆಗೆದುಕೊಂಡು ಬಂದಿದ್ದೀವಿ, ರೈತರಿಗಾಗಿ ತೆಗೆದುಕೊಂಡು ಬಂದಿದ್ದೀವಿ, ಕಾರ್ಮಿಕರಿಗೆ ನಾನೇ ಓದಿ ನನಗೆ ಒಂಥರ ಆಶ್ಚರ್ಯ ಆಯಿತು. ಸಂತೋಷ್ ಲಾಡ್ ಅವರು ಇಷ್ಟೊಂದು ಡೀಪ್ ಆಗಿ ಇಲಾಖೆಯನ್ನ ನಿರ್ವಹಿಸನೆ ಮಾಡ್ತಾ ಇದ್ದಾರೆ ಅಂದ್ರೆ ನನಗೆ ತುಂಬಾ ಖುಷಿ ಆಯಿತು. ಜೊತೆಯಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಹೇಳ್ದ ಏನು ಸ್ಕೂಲ್ಗಳಲ್ಲಿ ಕಾರ್ಮಿಕರ ಮಕ್ಕಳಿಗೋಸ್ಕರ ಏನು ಸ್ಕೂಲ್ಗಳನ್ನ ಪ್ರತಿಯೊಂದು ಜಿಲ್ಲೆಯಲ್ಲಿ ಮಾಡಲಿಕ್ಕೆ ಏನು ಹೊರಟಿದ್ದಾರೆ, ಅದು ನಿಜವಾಗ್ಲೂ ಶ್ಲಾಘನೀಯ. ನಮ್ಮ ಜಿಲ್ಲೆ ದೊಡ್ಡ ಜಿಲ್ಲೆ ಇದೆ, ನಮ್ಮ ಜಿಲ್ಲೆಗೆ ಒಂದು ಕೊಡಬೇಡಿ, ನಮ್ಮ ಜಿಲ್ಲೆಗೆ 3 ಸ್ಕೂಲ್ಗಳನ್ನು ತಾವು ಕೊಡಬೇಕು ಅಂತ ಹೇಳಿ ಈ ಮೂಲಕ ನಾನು ಕೇಳ್ಕೊಳ್ತೀನಿ. ಯಾಕಂತಂದ್ರೆ 18 ಕ್ಷೇತ್ರ ಇರುವಂತ ದೊಡ್ಡ ಜಿಲ್ಲೆ. ಸೊ ಈ ಜಿಲ್ಲೆಗೆ ನೀವು ಬೇರೆ ಜಿಲ್ಲೆ ಹಾಗೆ ನೀವು ಎಲ್ಲಿ ಹೊಸ ವಿಜಯನಗರ ಜಿಲ್ಲೆ ಅಥವಾ ಬಳ್ಳಾರಿ ಜಿಲ್ಲೆ ಅಂತ ಹೋಲಿಸ್ಲಿಕ್ಕೆ ಹೋಗಬೇಡಿ. ಬೆಳಗಾವಿ ಜಿಲ್ಲೆ ಬಹಳ ದೊಡ್ಡ ಜಿಲ್ಲೆ, 3 ಸ್ಕೂಲ್ಗಳನ್ನ ಮಿನಿಮಮ್ ನೀವು ಕೊಡಬೇಕು ಅಂತ ಕೇಳ್ತೀನಿ. ಜೊತೆಯಲ್ಲಿ ಬಹಳಷ್ಟು ಈ ಕಟ್ಟಡ ಕಾರ್ಮಿಕರು, ನಾನು ಕೇಳಿದೆ ಇವತ್ತು ಬೆಳಗ್ಗೆ ತಮ್ಮ ಆಫೀಸರ್ನ ಕೇಳಿದಾಗ, ಯಾವ್ಯಾವ ಕ್ಷೇತ್ರದಲ್ಲಿ ಎಷ್ಟೆಷ್ಟು ಕಟ್ಟಡ ಕಾರ್ಮಿಕರ ಒಂದು ಲೇಬರ್ ಕಾರ್ಡ್ ಇದೆ ಅಂತ ಕೇಳಿದಂಥ ಸಂದರ್ಭದಲ್ಲಿ ನನ್ನ ಕ್ಷೇತ್ರದಲ್ಲಿ ಬರೀ 5,000 ಜನ ಇದೆ ಅಂತ ಹೇಳಿದೆ. ನಾನು ಹೇಳಿದೆ, ಪ್ರತಿಯೊಂದು ಮನೆಯಲ್ಲಿ ಇವತ್ತು ಒಬ್ಬೊಬ್ಬರು ಲೇಬರ್ ಇದ್ದಾರೆ, ಗೌಂಡಿ ಇದ್ದಾರೆ, ಮೇಸ್ತ್ರಿಗಳಿದ್ದಾರೆ, ಎಲೆಕ್ಟ್ರಿಷಿಯನ್ಗಳಿದ್ದಾರೆ, ಪೇಂಟರ್ ಇದ್ದಾರೆ ಅಂತ ಹೇಳಿದಾಗ ರಿನ್ಯೂವಲ್ ಮಾಡಿಸ್ಬೇಕು ಪ್ರತಿ ವರ್ಷ ಆ ಕಾರ್ಡನ್ನು ಅಂತ ತಮ್ಮ ಆಫೀಸರ್ಗಳು ನನಗೆ ಹೇಳಿದ್ರು. ಬಟ್ ರಿನ್ಯೂವಲ್ ಮಾಡಿಸ್ಕೊಳ್ಬೇಕು ಅಂತಂದ್ರೆ ಅದು ಪ್ರಚಾರ ಆಗ್ಬೇಕು. ತಾವು ಹೇಳಿದ್ರಿ, ಒಂದು ಗಾಡಿಯನ್ನೇ ನಾನು ಕಳಿಸ್ತಾ ಇದ್ದೀನಿ, ಎಲ್ಲಿ ಬಿಲ್ಡಿಂಗ್ ಕಟ್ತಾ ಇದ್ದಾರೆ ಅಲ್ಲಿ ಕಳಿಸಿ ರಿಜಿಸ್ಟ್ರೇಷನ್ ಮಾಡಿಸ್ತಾ ಇದ್ದೀನಿ ಅಂತ ಹೇಳಿದ್ರಿ. ಉತ್ತಮವಾದಂಥ ಒಂದು ಕಾರ್ಯ. ಆದ್ರೆ ಇದ್ದಂಥ ಲೇಬರ್ ಕಾರ್ಡ್ ಹೋಲ್ಡ್ರು ಯಾರು ಜೆನ್ಯೂನ್ ಇದ್ದಾರೆ ಅಂಥವ್ರದ್ದು ಕ್ಯಾನ್ಸಲ್ ಆಗಬಾರ್ದು. ರಿನ್ಯೂವಲ್ ಆಗಬೇಕಂದ್ರೂ ಕೂಡ ಅತ್ಯಂತ ಸರಳ ರೀತಿಯಾಗಿ ಆ ಕಾರ್ಡ್ಗಳು ರಿನ್ಯೂವಲ್ ಆಗಬೇಕು. ಯಾಕಂತಂದ್ರೆ ಇಷ್ಟೆಲ್ಲ 91 ಸೆಕ್ಟರ್ನಲ್ಲಿ ತಾವು ಕಾರ್ಮಿಕರನ್ನ ಸೇರಿಸ್ಕೊಂಡಂತ ಸಂದರ್ಭದಲ್ಲಿ ನಿಜವಾದ ಅರ್ಥದಲ್ಲಿ ಯಾರು ಕಾರ್ಮಿಕರಿದ್ದಾರೆ ಅಂಥವ್ರಿಗೆ ಅನ್ಯಾಯ ಆಗಬಾರ್ದು. ಅವ್ರು ರಿನ್ಯೂವಲ್ ಆಗ್ಲಿಲ್ಲ ಅಂತಂದ್ರೆ ಅವ್ರಿಗೆ ಸರ್ಕಾರದ ಯಾವುದೇ ಸೌಲಭ್ಯ ಸಿಕ್ಕದಿಲ್ಲ.
ಸೊ ಆ ರಿನ್ಯೂವಲ್ ಮಾಡೋದು ಎಷ್ಟು ಕಾರ್ಮಿಕರಿಗೆ ಜವಾಬ್ದಾರಿ ಇದೆಯೋ, ಮಾಡಿಸ್ಕೊಳ್ಳೋದು ಕೂಡ ಕಾರ್ಮಿಕ ಇಲಾಖೆ ಎಲ್ಲ ಸಿಬ್ಬಂದಿಗಳ ಜವಾಬ್ದಾರಿ ಕೂಡ ಇದೆ. ಅಡ್ವರ್ಟೈಸ್ಮೆಂಟ್ ಮಾಡಬೇಕು. ತಮ್ಮ ಲೇಬರ್ ಇನ್ಸ್ಪೆಕ್ಟರ್ಗಳು ಊರಿಗೆ ಊರಿಗೆ ಹೋಗಿ ಈ ಒಂದು ರಿನ್ಯೂವಲ್ ಜಾಥಾ ತರ ಮಾಡಬೇಕು. ಯಾಕಂತಂದ್ರೆ ನಮ್ಮ ಕಾರ್ಮಿಕರು ಬಹಳಷ್ಟು ಮುಗ್ಧರು, ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ಕಷ್ಟ ಪಡಬೇಕು, ಕೆಲಸ ಮಾಡಬೇಕು. ಶನಿವಾರದ ದಿನ ಯಾರು ಓನರ್ ಇರ್ತಾರೆ ಅವ್ರ ದುಡ್ಡು ಏನಾದರೂ ಕೊಟ್ರೆ ಮುಂದಿನ ವಾರ ಅವ್ರ ಮನೆ ನಡೆಯುತ್ತೆ. ಇಂಥ ಒಂದು ಪರಿಸ್ಥಿತಿನಲ್ಲಿ ರಿನ್ಯೂವಲ್ ಮಾಡಿಸ್ಕೊಳ್ಬೇಕು ಅಂತ ಅವ್ರಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ನೀವು ಹೇಳಿದ್ರಿ ಕರ್ನಾಟಕವನ್ನಲ್ಲೂ ರಿನ್ಯೂವಲ್ ಮಾಡಿಸ್ಕೋಬೋದು, ಗ್ರಾಮವನ್ನಲ್ಲೂ ರಿನ್ಯೂವಲ್ ಮಾಡಿಸ್ಕೋಬೋದು ಅಂತ. ಬಟ್ ಅವರನ್ನ ಒಂದು ಕಡೆ ಸೇರಿಸಿ ತಮ್ಮ ಸಿಬ್ಬಂದಿಗಳು ಸ್ವಲ್ಪ ಎಜುಕೇಟ್ ಮಾಡಿದ್ರೆ ನಮ್ಮ ಲೇಬರ್ಸ್ಗಳಿಗೆ ಇನ್ನೂ ಅನುಕೂಲ ಆಗುತ್ತೆ ಅನ್ನುವಂಥ ಒಂದು ತಮಗೆ ಒಂದು ವಿನಂತಿಯನ್ನ ಮಾಡಿಕೊಂಡು ಯೋಜನೆಗಳನ್ನ ಕರ್ನಾಟಕ ರಾಜ್ಯ ಸರ್ಕಾರ ಏನು ಜಾರಿಗೆಗೊಳಿಸಿದೆ, ಇದರ ವಿವಿಧ ಒಂದು ಕೆಲಸದ ನಿಮಿತ್ತ ಇವತ್ತು ಬೆಳಗಾವಿ ಜಿಲ್ಲೆಗೆ ನಮ್ಮ ಸರ್ಕಾರದ ಸಚಿವರಾದಂಥ ಸಂತೋಷ್ ಲಾಡ್ ಅವರು ಬಂದಿದ್ದಾರೆ. ಮೊದಲನೇದಾಗಿ ನಾನು ಬೆಳಗಾವಿ ಜಿಲ್ಲೆಯ ಎಲ್ಲ ಸಂಘಟಿತ ಮತ್ತು ಅಸಂಘಟಿತ ಕಾರ್ಮಿಕರ ಮತ್ತು ವೈಯಕ್ತಿಕ ಮತ್ತು ನಮ್ಮೆಲ್ಲರ ಪರವಾಗಿ ಅವರಿಗೆ ಮೊದಲನೇದಾಗಿ ಅಭಿನಂದನೆಯನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಬಹಳಷ್ಟು ಜನ ಕಾರ್ಮಿಕ ಇಲಾಖೆಯ ಸಚಿವರಾದರು, ಆದರೆ ಸಂತೋಷ್ ಲಾಡ್ ಅವರು ಈ ಇಲಾಖೆಯ ಜವಾಬ್ದಾರಿಯನ್ನು ಹೊತ್ಕೊಂಡ ಮೇಲೆ ವಿಶೇಷವಾದಂಥ ಅವರ ಕಾಳಜಿ ನಮ್ಮ ಕಟ್ಟಡ ಕಾರ್ಮಿಕರಾಗಿರಬಹುದು, ಬೇರೆ ಬೇರೆ 91 ಸೆಕ್ಟರ್ ಅಂತ ಗುರುತಿಸಿದ್ದಾರೆ. ನಿಮ್ಮೆಲ್ಲರಿಗೋಸ್ಕರ ಇಡೀ ರಾಜ್ಯದಲ್ಲಿ ಸುತ್ತಾಡಿ ತಮ್ಮ ಶ್ರೇಯೋಭಿವೃದ್ಧಿಗೆ ಹಗಲು ರಾತ್ರಿ ಸಂತೋಷ್ ಲಾಡ್ ಅವರು ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ಈ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ಜಿಲ್ಲಾ ಉಸ್ತುವಾರಿ ಸಚಿವರು ಶ್ರೀ ಸತೀಶಣ್ಣ ಜಾರಕಿಹೊಳಿಯವರ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂಥ ಬೆಳಗಾವಿ ಉತ್ತರ ಕ್ಷೇತ್ರದ ಶಾಸಕರಾದಂಥ ರಾಜು ಸೇಠ್ ಅವರೇ, ಕಿತ್ತೂರು ಶಾಸಕರಾದಂಥ ಬಾಬಾ ಸಾಹೇಬ್ ಪಾಟೀಲ್ ಅವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಬಹಳಷ್ಟು ಕಾರ್ಮಿಕ ಇಲಾಖೆಯ ಅಧಿಕಾರಿಗಳು ಬಂದಿದ್ದಾರೆ. ಅದೇ ರೀತಿ ನಮ್ಮ ಬೂಡಾ ಅಧ್ಯಕ್ಷರಾದಂಥ ಚಿಂಗ್ಳೆ ಅವರೇ, ಬಹಳಷ್ಟು ಜನ ವೇದಿಕೆ ಮೇಲೆ ಗಣ್ಯಮಾನ್ಯರಿದ್ದಾರೆ, ಮಾಧ್ಯಮದ ಸಹೋದರಿದ್ದಾರೆ. ಸಂತೋಷ್ ಲಾಡ್ ಅವರು ಮಾತಾಡ್ತಾ ಕೂತ್ಕೊಂಡಾಗ ಹೇಳಿ, ಅನ್ಆರ್ಗನೈಸೇಷನ್ ಸೆಕ್ಟರ್ನಲ್ಲಿ 91 ಸೆಕ್ಟರ್ಗಳನ್ನು ಗುರುತಿಸಿದ್ದಾರೆ. ಮೊದಲು ಬರೀ 27 ಇತ್ತು. ನಾನು ಓದ್ಕೊಂಡು ಕೂತ್ಕೊಂಡಿದ್ದೆ. ಬಹುಶಃ ಅವರು ಕೆಲಸ ಮಾಡುವಂಥ ಅಂದರೆ ಕೈಗಳನ್ನು ಪ್ರತಿಯೊಂದು ಹಂತದಲ್ಲಿ ಗುರುತಿಸಿದ್ದಾರೆ ಅನ್ನೋದಕ್ಕೆ ಇದು ಒಂದು ನಿದರ್ಶನ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಸಂತೋಷ್ ಲಾಡ್ ಅವರೇ, ಯಾವ ಸೆಕ್ಟರ್ನ ತಾವು ಬಿಟ್ಟಿದ್ದೀರಾ? ಮನೆಯಲ್ಲಿ ಪಾತ್ರೆಯನ್ನ ತೊಳೆಯೋದನ್ನ ಹಿಡ್ಕೊಂಡು, ಹೂವು ಕಟ್ಟೋದನ್ನ ಹಿಡ್ಕೊಂಡು ಯಾವ ಒಂದು ಸೆಕ್ಟರನ್ನು ಕೂಡ ನೀವು ಬಿಟ್ಟಿಲ್ಲ. ಆ ಬೀಡಿ ಕಟ್ಟೋದು, ಊದ್ಬತ್ತಿ ಮಾಡೋದು ಅದೆಲ್ಲ ರೆಗ್ಯುಲರ್ ಆಗಿರುತ್ತೆ. ಬಟ್ ನೀವು ಈ ಟ್ರಾನ್ಸ್ಪೋರ್ಟ್ ಬೋರ್ಡ್ ಅನ್ನೋದನ್ನ ವಿನೂತನವಾಗಿಯೇ ತೆಗೆದುಕೊಂಡು ಬಂದಿದ್ದೀರಾ. ನಮ್ಮ ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲಿ ಅನೇಕ ಜನ ಆಟೋ ಓಡಿಸೋರಿದ್ದಾರೆ, ಟ್ರಕ್ ಚಾಲಕರಿದ್ದಾರೆ, ಬೇರೆ ಬೇರೆ ಎಲ್ಲ ಕ್ಷೇತ್ರಗಳಲ್ಲೂ ಇದ್ದಾರೆ. ಆದರೆ ಪ್ರತಿಯೊಬ್ಬರ ಒಂದು ಶ್ರೇಯೋಭಿವೃದ್ಧಿಯನ್ನ ಕರ್ನಾಟಕ ರಾಜ್ಯ ಸರ್ಕಾರ ಬಯಸುತ್ತೆ ಅಂತ ಹೇಳಿ ತಾವೇನು ಕಾರ್ಮಿಕರಿಗೆ ಒಂದು ಕೆಲಸವನ್ನ ಮಾಡ್ತಿದ್ರೆ, ಕಾರ್ಮಿಕರ ಬಗ್ಗೆ ಒಂದು ಕಾಳಜಿಯನ್ನ ತೋರಿಸ್ತಾ ಇದ್ದೀರಾ. ನಿಜವಾಗ್ಲೂ ಉತ್ತಮವಾದಂಥ ಶ್ಲಾಘನೀಯ ಕಾರ್ಯ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಉತ್ತಮವಾದಂಥ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ಬಯಸ್ತೇನೆ. ತಮ್ಮ ಕೈಯಲ್ಲಿ ಕಾರ್ಮಿಕ ಇಲಾಖೆ ಇನ್ನೂ ಒಳ್ಳೊಳ್ಳೆ ಕೆಲಸ ಮಾಡಲಿ, ತಮ್ಮಿಂದ ಸರ್ಕಾರಕ್ಕೆ ಒಳ್ಳೆ ಹೆಸರು ಬರಲಿ, ಕಾರ್ಮಿಕರ ಜೀವನದಲ್ಲಿ ಒಳ್ಳೇದಾಗಲಿ ಅಂತ ಬಯಸ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್.